ಇದ್ರ ಬಗ್ಗೆ ಯಾರು ಮಾತಾಡಬಾರ್ದು ಅಷ್ಟೇ. ನೀವು ಒಂದು ಹೆಣ್ಣು ಹುಡುಗಿಯಾಗಿ ಒಂದು ಮಾತು ಹೇಳ, ನಮ್ಮ ಬಾಡಿ, ನಮ್ಮ ಇಷ್ಟ, ನಮ್ಮ ಲೈಫ್. ಯಾಕೆ ಎಲ್ಲರೂ ನೆಗೆಟಿವ್ ಕಾಮೆಂಟ್ಸ್ ಕಿವಿ ಕೊಡ್ತಿದ್ದಾರೆ? Call me Rachita, I respond to you. You call me idiot, sorry.
Star ನಟಿ ಅಂತಾನೂ ಲೆಕ್ಸಲ್ಲ, ಒಬ್ಬ ಸ್ಟಾರ್ ಮಗಳು ಅಂತಾನೂ ಲೆಕ್ಸಲ್ಲ. ಸಾಮಾನ್ಯ ಹೆಣ್ಣು ಮಕ್ಕಳ ಕತೆ ಏನು? ಇದಕ್ಕೆಲ್ಲ ಅಂತ್ಯ ಆಡೋದು ಹೇಗೆ? ಒಬ್ಬ ಸ್ಟಾರ್ ಹೀರೋಯಿನ್ ಆಗಿ ನೀವು ಅಂಥವ್ರಿಗೆಲ್ಲ ಏನ್ ಮೆಸೇಜ್ ಪಾಸ್ ಮಾಡಕ್ ಇಷ್ಟಪಡ್ತೀರಾ? ಇದನ್ನೆಲ್ಲ ತಡೆ ಹಿಡಿಯೋದು ಹೇಗೆ?
ಸಿಂಪಲ್, ಇದ್ರ ಬಗ್ಗೆ ಯಾರು ಮಾತಾಡಬಾರ್ದು ಅಷ್ಟೇ.
ಬಟ್ ನಾವು ಮಾತಾಡಿಲ್ಲ ಅಂದ್ರೆ ಅವ್ರು ಅದನ್ನೇ ಕಂಟಿನ್ಯೂ ಮಾಡ್ತಾ ಹೋಗ್ತಾರಲ್ವಾ?
ತಲೆ ಕೆಡಿಸ್ಕೋಬಾರ್ದು,
ಎಲ್ಲರ ಮನಸ್ಥಿತಿನೂ ಹಾಗೆ ಇರಲ್ವಲ್ಲ ಮ್ಯಾಮ್?
ಇರಬೇಕು. Don't give a damn, because I don't give a damn.
ಎಷ್ಟೋ ಜನ ಹೆಣ್ಮಕ್ಳು
ನೀವು ಒಂದು ಹೆಣ್ಣು ಹುಡುಗಿಯಾಗಿ ಒಂದು ಮಾತು ಹೇಳ, ಇಲ್ಲಿರೋ ಎಲ್ಲ ಹೆಣ್ಮಕ್ಳು ಬಾಡಿ ಟೈಪ್ಸ್ ಒಂದೊಂದು ಥರ ಇರುತ್ತೆ. ಕೆಲವ್ರಿಗೆ ಡಯಟ್ ಮಾಡಿದ್ರೂ ದಪ್ಪ ಆಗ್ತಾರೆ, ಕೆಲವ್ರಿಗೆ PCOS, PCOD issues ಇರುತ್ತೆ, ಕೆಲವ್ರಿಗೆ ಮೆಂಟಲ್ ಸ್ಟ್ರೆಸ್ಸಿಂದನೂ ದಪ್ಪ ಆಗ್ತಾರೆ, ರೈಟ್? ಅವ್ರವ್ರ ಬಾಡಿ ಟೈಪ್ಸ್ ಅವ್ರೊಬ್ರಿಗೆ ಮಾತ್ರ ಗೊತ್ತಿರುತ್ತೆ. ಎಲ್ಲರೂ ವರ್ಕೌಟ್ ಮಾಡ್ತೀವಿ, ಎಲ್ಲರೂ ಡಯಟ್ ಮಾಡ್ತೀವಿ. ಸಮ್ಟೈಮ್ಸ್ ಬೀಯಿಂಗ್ ಆಯ್ತು, ಇಷ್ಟು ಓಪನ್ ಅಪ್ ಆಗಿ ನಾವು ಮಾತಾಡ್ತಿದ್ವಿ ಅಂದಾಗ ಪೀರಿಯಡ್ಸ್ ಟೈಮಲ್ಲಿ ಡೆಫಿನೆಟ್ಲಿ ಪ್ರೀ ಪೀರಿಯಡ್ಸ್ 5 ಡೇಸ್ ಮುಂಚೆ ಬಾಡಿ ಬ್ಲೋಟ್ ಆಗುತ್ತೆ. ಪೋಸ್ಟ್ ಪೀರಿಯಡ್ಸ್ ಟೈಮಲ್ಲೂ ಸಮ್ಟೈಮ್ಸ್ ನಾವು ತುಂಬ ಸಪ್ರೆಸ್ ಆಗಿಬಿಡ್ತೀವಿ. ಅದು ಎಲ್ಲ ಗಂಡು ಗಂಡು ಮಕ್ಳ ಹತ್ರ ಹೋಗ್ಬಿಟ್ಟು ನಾನು ಹಿಂಗಿದ್ದೀನಿ, ನಂಗೆ ಹಿಂಗಿದೆ, ಈ ಇಶ್ಯೂ ಇದೆ ಅಂತ ಹೇಳೋಕ್ಕಾಗಲ್ಲ. ಯಾರನ್ನ ಏನಕ್ಕೆ ಮೆಚ್ಚಿಸ್ಬೇಕು? ನಮ್ಮ ಬಾಡಿ, ನಮ್ಮ ಇಷ್ಟ, ನಮ್ಮ ಲೈಫು. ಕಿವಿ ಕೊಟ್ಕೊಂಡು ಹೋಗ್ತಿದ್ರೆ ಎಲ್ರಿಗೂ ಕಿವಿ ಕೊಟ್ಕೊಂಡು ಅಳ್ಬೇಕಾಗತ್ತೆ. Don't give a damn. ಇದು ಎಲ್ಲ ಹೆಣ್ಮಕ್ಳು ಹೇಳೋ ಒಂದು ನನ್ನ ಕಡೆಯಿಂದ ಒಂದು ಸ್ಮಾಲ್ ಸಜೆಷನ್ ಆ್ಯಂಡ್ ರಿಕ್ವೆಸ್ಟ್. ನಮ್ಮ ದೇಹನ ನಾವು ಅದನ್ನ ಪೂಜಿಸ್ತೀವಿ. This is our life, this is my ಬಾಡಿಯಾ. ನಾನು ಯಾಕೆ ಬೇರೆಯವ್ರಿಗೋಸ್ಕರ ಅಯ್ಯೋ ಅವ್ರಂಗೆ ಹೇಳಿದ್ರ ಓಕೆ ಡಿಪ್ರೆಷನ್ಗೆ ಹೋಗ್ಬೇಕು? ನನಗೆ ಗೊತ್ತು what I am doing ಅಂತ every day, what I eat, how I workout. And ಇನ್ನೊಂದೇನು ಗೊತ್ತಾ, ಕೆಲವ್ರಿಗೆ 5 ಅವರ್ ನಿದ್ದೆ ಮಾಡಿದ ತಕ್ಷಣ ದಪ್ಪ ಆಗ್ತಾರೆ, ಕೆಲವ್ರಿಗೆ ಕರೆಕ್ಟಾಗಿ 8 ಅವರ್ಸ್ ನಿದ್ದೆ ಮಾಡಲೇಬೇಕಾಗತ್ತೆ. ಆ್ಯಂಡ್ ನಾನು ಹೇಳ್ತೀನಿ, ನನಗೆ ಅದು ಇರಲೇಬೇಕು. I have to sleep at least for 7 to 8 hours, ಇಲ್ಲಾಂದ್ರೆ I look chubby. ಅದು ನಾನು ಸರ್ಗೆ ತುಂಬ ಬಾರಿ ಹೇಳಿದ್ದೀನಿ. And you know what, morning ಶೂಟಿಗೆ ಬಂದಾಗ I look chubby. ಹೋಗ್ತಾ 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 ಸರ್ ಹೇಳ್ತಾರೆ, ನೀವು ಬೆಳಗ್ಗೆ ದಪ್ಪ, ಈಗ ಸಡನ್ನಾಗಿ ಸಣ್ಣ ಆಗ್ಬಿಟ್ಟಿದ್ದೀರಾ ಅಂತ. ಸೊ ಅದು ಬಾಡಿ ಟೈಪ್ಸ್ ಹಂಗಿದ್ದಾಗ ಏನು ಮಾಡೋದಕ್ಕಾಗಲ್ಲ ಅಲ್ವಾ?
ನಿಜ ಮ್ಯಾಮ್, ಎಷ್ಟೋ ಜನ ಹೆಣ್ಮಕ್ಳು ಇದರಿಂದಾಗಿ ಒಂದು ಕಮೆಂಟಿಂದಾಗಿ ಸೂಸೈಡ್ ಮಾಡ್ಕೊಳ್ಳೋ ಹಂತಕ್ಕೆ ಹೋಗ್ತಾರೆ.
ಹಾಂ,
ಸೊ ಅವ್ರಿಗೇನೆಲ್ಲ ಏನ್ ಸಜೆಷನ್?
ಮುಟ್ಟಾಳ್ರು ಅವರು, ಮುಟ್ಟಾಳ್ರು. ಅವ್ರ ಅಪ್ಪ ಅಮ್ಮ ಅವ್ರನ್ನ ಬೆಳೆಸಿರೋದು ಇಲ್ಲ ಜೀವ ಕೊಟ್ಟಿರೋದು ಸೂಸೈಡ್ ಮಾಡ್ಕೊಳಕ. ನನಗಂತೂ ಇದ್ರ ಬಗ್ಗೆ ನಾನು ಕಾಮೆಂಟೇ ಮಾಡೋಕ್ಕೋಗಲ್ಲ. ಸೂಸೈಡ್ ಮಾಡ್ಕೊಂಡಿರೋರ್ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗಲ್ಲ, because ಅವ್ರಿಗೆ ಅರ್ಹತೆನೇ ಇಲ್ಲ. ಒಂದು ಜೀವ, ಒಂದು ಜೀವನ. ಯಾರೋ ಏನೋ comment, oh God, this negative comments ಅನ್ನೋದು ಹೆಂಗಾಗ್ಬಿಟ್ಟಿದೆ ಅಂದರೆ, ಯಾಕೆ ಎಲ್ಲರೂ ನೆಗೆಟಿವ್ ಕಾಮೆಂಟ್ಸ್ ಕಿವಿ ಕೊಡ್ತಿದ್ದಾರೆ? ಏನಕ್ಕೆ? ಮಾತಾಡೋರು ಮಾತಾಡ್ತಾನೆ ಇರ್ತಾರೆ. ಯಾರೋ ಒಬ್ಬ ನನ್ಗೆ ಇಡಿಯಟ್ ಅಂತ, ನಾನು ಇಡಿಯಟಾ? Am I idiot?
Am I called as idiot by birth? ಇಲ್ಲ, ನನ್ನ ಹೆಸರು Rachita. You call me Rachita, I respond to you. You call me idiot, sorry, get lost. ಅಷ್ಟೇ.
ಈಗ last question, Manju sir, last question please.
ಹಾಂ, Ranganath Raghu sir ಹೇಳಿದ್ರು ರಾಜ್ಕುಮಾರ್ ಅವರ ಥರ ಪಾತ್ರ ಮಾಡಬೇಕು ಅಂತ ಅಂದ್ಬಿಟ್ಟು. ಯಾವ ಸಿನಿಮಾ, ಯಾವ ಪಾತ್ರ ನಿಮ್ಗೆ ಅಷ್ಟು ಇಂಪ್ರೆಸ್ ಆಯ್ತು ರಾಜ್ಕುಮಾರ್ ಅವರು?
ಅಲ್ಲ ಸರ್, ರಾಜ್ಕುಮಾರ್ ಥರ, ರಾಜ್ಕುಮಾರ್ ಸರ್ ಮಾಡಿದ ಸಿನಿಮಾಗಳು ಆಗ್ಬೋದು ಅಥವಾ ಅವ್ರ ಥರ ಪಾತ್ರಗಳು ಮಾಡೋದಕ್ಕಿಂತ ಸರ್, ಆ ಥರ ನನಗೆ ಆಸೆ ಇದೆ ಸರ್. ಅಣ್ಣ ಅವ್ರು ಹೇಗಿದ್ರು ಆ ಸ್ಟೆಪ್ಸಲ್ಲಿ ನಾನು ನಡ್ಕೊಂಡು ಹೋಗ್ಬೇಕು ಅನ್ನೋ ಆಸೆ. ರಾಜ್ಕುಮಾರ್ ಸರ್ ನಾನು ಆಗೋದು ಈಗ ಈ ಜನ್ಮಲ ಇನ್ನು 100 ಜನ್ಮ ಎತ್ತು ಬಂದರೂ ಕೂಡ ಅವ್ರು ಅವರೇ, ನಾನು ನಾನೇ ಸರ್.
ಆದರೂ ಅವ್ರು ಯಾವ ಸಿನಿಮಾ, ಯಾವ ಪಾತ್ರ ನಿಮ್ಗೆ ತುಂಬ ಇಷ್ಟ ಆಯ್ತು?
ಹಲವಾರು ಸಿನಿಮಾಗಳಿದೆ ಸರ್, ಹಲವಾರು ಸಿನಿಮಾಗಳಿದೆ. ಅವ್ರದ್ದು ಪ್ರತಿಯೊಂದು ಸಿನಿಮಾಗಳು ನಾನು ಸ್ವಲ್ಪ ಮೆಚುರಿಟಿ ಬಂದ ಮೇಲೆ ನೋಡ್ಕೊಂಡು ಬಂದಿರೋ ಸಿನಿಮಾಗಳು ನನಗೆ ಎಲ್ಲನೂ ಇಷ್ಟ. ಒಂದು ನನಗೆ ಅವ್ರದ್ದು ರೈತರದು ರೈತರದು ಅಣ್ಣ ಅವ್ರದ್ದು ಬಂಗಾರದ ಮನುಷ್ಯ, ಸಾರಿ, ರೈತ, ಅದು ನನಗೆ ಅವ್ರಿಗೆ ಸಿಕ್ಕಾಪಟ್ಟೆ ಇಷ್ಟ.
ಬಂಗಾರದ ಮನುಷ್ಯ.
ಸೊ ಅದು ನನಗೆ ಸಿಕ್ಕಾಪಟ್ಟೆ ಸಿನಿಮಾ ತುಂಬ ಇಷ್ಟ ಸರ್. ಯಾಕಂದರೆ ನಾನು ಚಿಕ್ಕ ವಯಸ್ಸಿನಲ್ಲಿ ಅವ್ರ ಮನೇಲಿ ಜಾಸ್ತಿ ಇರ್ತಿದ್ದೆ ಸರ್. ಅವ್ರ ತೊಡೆಯಲ್ಲೇ ಕೂತ್ಕೊಂಡು ಆಟಾಡಿ ಊಟ ಮಾಡಿಕೊಂಡೇ ಬೆಳೆದ ಹುಡುಗ ನಾನು ಸರ್. ಸೊ ಅವ್ರನ್ನ ನೋಡ್ಕೊಂಡು ಬೆಳೆದವನು ನಾನು. ಸೊ ಅವರು ನಡೆದಿರೋ ದಾರಿಯಲ್ಲಿ ನಾನು ನಡಿಬೇಕು ಅನ್ನೋ ಆಸೆ ಸರ್, ಅಷ್ಟೇ.
Thank you, thank you so much.